ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು Supritha Ganesh. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಗೈಸ್. ಗೈಸ್ ಬನ್ನಿ, ಇವತ್ತು ನಾವು ಸ್ಟ್ರೈಟ್ ಪ್ಯಾಂಟ್ ಯಾವ ಥರ ಸ್ಟಿಚಿಂಗ್ ಮಾಡೋದಂತ ಹೇಳಿಕೊಡ್ತಿದ್ದೇನೆ. ಗೈಸ್, ಇವತ್ತು ಏನಂದರೆ ನಾನು ಆಲ್ರೆಡಿ ಸ್ಟಿಚಿಂಗ್ ಮಾಡ್ಕೊಂಡಿದ್ದೇನೆ, ಬಟ್ ಸ್ಟಿಚಿಂಗ್ ಮೂಲಕ ನಿಮಗೆ ತೋರಿಸ್ಲಿಕ್ಕೆ ಆಗಲಿಲ್ಲ. ಲೆಂತ್ ಇದ್ದ ಕಾರಣ ನಿಮಗೆ ಶೇಪ್ ಯಾವ ಕಡೆ ಬರುತ್ತೆ ಅಂತ ಹೇಳಲಿಕ್ಕೆ, ಅಂದರೆ ಸ್ಟಿಚಿಂಗ್ ಮಾಡ್ತಾ ಮಾಡಲಿಕ್ಕೆ ಕಷ್ಟ ಆಯಿತು. ಅದಕ್ಕೋಸ್ಕರ ನಾನು ಸ್ಟಿಚಿಂಗ್ ಮಾಡಿ ಆದಮೇಲೆ ನಿಮಗೆ ತೋರಿಸ್ತಿದ್ದೇನೆ. ಬಟ್ ಇದರಲ್ಲಿ ನಾನು ನಿಮಗೆ ಫುಲ್ ಡೀಟೇಲ್ಸ್ ಆಗಿ ಹೇಳಿಕೊಡ್ತಿದ್ದೇನೆ, ಓಕೆನಾ ಗೈಸ್? ಗೈಸ್ ಸ್ಟಿಚಿಂಗ್ ನೋಡ್ಕೊಳ್ಳಿ. ಆಲ್ರೆಡಿ ಫಸ್ಟಿಗೆ ನಾವು ಬ್ಯಾಕ್ ಬ್ಯಾಕ್ ಮತ್ತು ಫ್ರಂಟ್ ಬೇರೆ ಬೇರೆ ಇರುತ್ತಲ್ಲ, ಅದನ್ನು ನಾವು ಮೊದಲಿಗೆ ಇಲ್ಲಿಂದ ಕ್ರಾಸ್ ಪಟ್ಟಿ ನೋಡ್ಕೊಳ್ಳಿ, ತೋರಿಸ್ತೇನೆ, ಪೇಪರ್ ಕಟಿಂಗ್ ಮೂಲಕ ತೋರಿಸ್ತೇನೆ. ಈ ಥರ ಕ್ರಾಸ್ ಇರುತ್ತಲ್ಲ, ಆ ಕ್ರಾಸ್ ಪಟ್ಟಿಯನ್ನು ನಾವು ಕಾಲು ಇಂಚಲ್ಲಿ ಜಾಯಿಂಟ್ ಮಾಡ್ಕೊಳ್ಬೇಕು. ನೋಡ್ಕೊಳ್ಳಿ, ಇಲ್ಲಿ ಕಾಲು ಇಂಚು ಆಲ್ರೆಡಿ ಜಾಯಿಂಟ್ ಮಾಡ್ಕೊಂಡಿದ್ದೇನೆ, ಓಕೆನಾ? ಕ್ರಾಸ್ ಪೀಸ್ ಇಲ್ಲಿ ಕಾಲು ಇಂಚಲ್ಲಿ ಜಾಯಿಂಟ್ ಯಾವುದಂದರೆ ಫ್ರಂಟ್ ಪಾರ್ಟ್, ಫ್ರಂಟ್ ಮತ್ತು ಫ್ರಂಟಿಗೆ ಹೀಗೆ ಇಟ್ಕೊಂಡು ಎರಡು ಪೀಸ್ ಬ್ಯಾಕ್ ಸೈ ನೋಡ್ಕೊಳ್ಳಿ, ಇದು back piece, back part, back part ಇದು ಇದು ಕಾಲು ಇಂಚು ಇಲ್ಲಿ ಸ್ಟಿಚ್ ಆಗಲಿಕ್ಕೆ, ಓಕೆನಾ? ಬ್ಯಾಕ್ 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 ಪಾರ್ಟ್ ಎರಡು ಕಡೆ ಹೀಗೆ ರಾಂಗ್ ರೈಟ್ ನೋಡ್ಕೊಳ್ಬೇಕು, ಇಲ್ಲಿ ರಾಂಗ್ ರೈಟ್ ನೋಡ್ಕೊಳ್ಬೇಕು. ಇಲ್ಲಿ ಕಾಲು ಇಂಚಲ್ಲಿ ಸ್ಟಿಚ್ ಹಾಕಲಿಕ್ಕೆ ಫುಲ್ಲು. ಅದು ಲೆಂತ್ ಇದ್ದ ಕಾರಣ ಸ್ಟಿಚಿಂಗ್ ಮಾಡಲಿಕ್ಕೆ ತೋರಿಸ್ಲಿಕ್ಕೆ ಆಗಲಿಲ್ಲ, ಬಟ್ ಇನ್ನೊಂದು ಬೇಕಿದ್ದರೆ ಟ್ರೈ ಮಾಡ್ತೇನೆ ನೆಕ್ಸ್ಟ್, ಓಕೆನಾ? ಇಲ್ಲಿ ಕಾಲು ಇಂಚಲ್ಲಿ ಹೀಗೆ ಕರೆಕ್ಟಾಗಿ ಇಟ್ಕೊಳ್ಬೇಕು. ನಾನು ನಿಮಗೆ ಪೇಪರ್ ಮೂಲಕ ತೋರಿಸ್ತಿದ್ದೇನೆ, ಲೆಂತ್ ಇದ್ದ ಶಾರ್ಟ್ ಇದೆಯಲ್ಲ ಅದಕ್ಕೋಸ್ಕರ ಇಲ್ಲಿ ಕಾಲು ಇಂಚಲ್ಲಿ ಈ ಥರ ಸ್ಟಿಚ್ ಹಾಕ್ಕೊಳ್ಬೇಕು, ಓಕೆನಾ? ಇದು ಸ್ಟಿಚ್ ಆದಮೇಲೆ ನಾವು ಫ್ರಂಟ್ ಮತ್ತು ಬ್ಯಾಕ್ ಎರಡು ಕಡೆ ಈ ಥರ ಜಾಯಿಂಟ್ ಮಾಡಿಕೊಂಡು ಹೀಗೆ ಬರುತ್ತೆ, ಓಕೆನಾ? ಇದು ಜಾಯಿಂಟ್ ಆಗಿರುತ್ತೆ, ಓಕೆ. ನೋಡ್ಕೊಳ್ಳಿ, ಇಲ್ಲಿ ಈ ಥರ ಜಾಯಿಂಟ್ ಆಗಿರುತ್ತೆ. ಫ್ರಂಟ್ ಫ್ರಂಟಿಗೆ ಫ್ರಂಟ್, ಬ್ಯಾಕಿಗೆ ಬ್ಯಾಕ್ ಪಾರ್ಟನ್ನು ಜಾಯಿಂಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಸ್ಟಿಚ್ ಆದಮೇಲೆ ನೆಕ್ಸ್ಟ್ ಎರಡು ಕಡೆ ಈಗ ಫ್ರಂಟ್ ಪಾರ್ಟನ್ನು, ಇದು ಫ್ರಂಟ್ ಪಾರ್ಟ್ ನೋಡ್ಕೊಳ್ಳಿ, ಸ್ಟ್ರೈಟಲ್ಲಿ ತೋರಿಸ್ತೇನೆ ನೋಡಿ, ಇದು ಫ್ರಂಟ್ ಪಾರ್ಟ್. ಅದು ಲೆಂತ್ ಇದ್ದ ಕಾರಣ ನಿಮಗೆ ಗೊತ್ತಾಗೋದಿಲ್ಲ, ಅದು ಕರೆಕ್ಟಾಗಿ ಸ್ಟಿಚ್ ಮಾಡಲಿಕ್ಕೆ ತೋರಿಸ್ಲಿಕ್ಕೆ ಆಗಲಿಲ್ಲ. ಇದು ಫ್ರಂಟ್ ಪಾರ್ಟ್, ಬ್ಯಾಕ್ ಸೈಡಲ್ಲಿ ಇದು back part, okay. Back part ನೋಡಿ, ಎಕ್ಸ್ಟ್ರಾ ಪೀಸ್ ಇದೆಯಲ್ಲ ನೋಡಿ, ಎಕ್ಸ್ಟ್ರಾ ಪೀಸ್ ಅದು ಟೂ ಆ್ಯಂಡ್ ಹಾಫ್ ಫೀಟ್ ಇದೆಯಲ್ಲ, ಅದು ಎಕ್ಸ್ಟ್ರಾ ಪೀಸ್ ಬ್ಯಾಕ್ ಪಾರ್ಟ್, ಅದನ್ನು ಕೂಡ ಈ ಸೈಡಲ್ಲಿ ಸ್ಟಿಚ್ ಮಾಡ್ಕೊಂಡಿದ್ದೇನೆ, ಓಕೆನಾ? ಎರಡು ಕಡೆ ಜಾಯಿಂಟ್ ಆದಮೇಲೆ ನೆಕ್ಸ್ಟ್ ನಾವು ಏನು ಮಾಡಬೇಕಂದ್ರೆ, ಇಲ್ಲಿ ಪೇಪರ್ ಮೂಲಕ ತೋರಿಸ್ತೇನೆ ನಿಮಗೆ ನೋಡಿ.
ಫ್ರಂಟ್ ಪಾರ್ಟ್ ಇದೆಯಲ್ಲ, ಈಗ ಇದು ಬ್ಯಾಕ್ ಸೈಡ್ ಜಾಯಿಂಟ್ ಆಗಿದೆ ನೋಡ್ಕೊಳ್ಳಿ. ಇಲ್ಲಿ ನೋಡಿ ಜಾಯಿಂಟ್ ಆಗಿದೆ. ಅದಕ್ಕೆ ನಾವು ಫ್ರಂಟ್ ಈ ಕಡೆ ಇರುತ್ತಲ್ಲ ನೋಡಿ, ಫ್ರಂಟ್ ಪಾರ್ಟ್ ಈ ಥರ ಈ ಥರ ಎರಡು ಹೀಗೆ ಇದು ಜಾಯಿಂಟ್ ಆಗಿರ್ತದೆ. ಬ್ಯಾಕ್ ಸಾರಿ ಇದು ಫ್ರಂಟ್ ಇದು ಒಂದು ಪೀಸ್ ಇಲ್ಲ, ಫ್ರಂಟ್ ಪ್ಯಾಂಟ್ ಜಾಯಿಂಟ್ ಆಗಿರುತ್ತೆ. ಇದನ್ನು ನಾವು ಈಗ ಜಾಯಿಂಟ್ ಈ ಥರ ಇಟ್ಕೊಂಡು ನಾವೇನು ಮಾಡಬೇಕಂದ್ರೆ ಇಲ್ಲಿ ಸೈಡಲ್ಲಿ ಇದೆಯಲ್ಲ ನೋಡ್ಕೊಳ್ಳಿ, ಇಲ್ಲಿ ಸೈಡಲ್ಲಿ ಕಾಲು ಇಂಚಲ್ಲಿ ಸ್ಟಿಚ್ ಹಾಕಲಿಕ್ಕೆ ಫುಲ್ ಲೆಂತ್ ತನಕ. ಓಕೆ, ಹೀಗೆ ಇಟ್ಕೊಂಡು ಫುಲ್ ಲೆಂತ್ ತನಕ ಸ್ಟಿಚ್ ಹಾಕಲಿಕ್ಕೆ. ಇಲ್ಲಿ ನೋಡ್ತೇನೆ, ಇಲ್ಲಿ ಕಾಲು ಇಂಚು ಬರುತ್ತಲ್ಲ, ಈ ಸೈಡಲ್ಲಿ ಕಾಲು ಇಂಚಲ್ಲಿ ಸ್ಟಿಚ್ ಹಾಕಲಿಕ್ಕೆ. ಆಲ್ರೆಡಿ ನಾನು ಮಾಡಿದ್ದೇನೆ ನೋಡ್ಕೊಳ್ಳಿ. ನೋಡಿ ಇಲ್ಲಿ ಸೈಡಲ್ಲಿ ಕಾಲು ಇಂಚು ಜಾಯಿಂಟ್ ಮಾಡ್ಕೊಂಡಿದ್ದೇನೆ. ಓಕೆ, ಸೈಡಲ್ಲಿ ಕಾಲು ಇಂಚಲ್ಲಿ ಜಾಯಿಂಟ್ ಮಾಡ್ಕೊಂಡಿದ್ದೇನೆ. ಹಾಗೆ ಈ ಸೈಡ್ಸ್ಗಳು ಪುನಃ ಹಾಗೆ ಪೀಸ್ ಬರುತ್ತಲ್ಲ, ಈ ಸೈಡಲ್ಲಿ ಈ ಸೈಡಲ್ಲಿ ಬರುತ್ತಲ್ಲ, ಅದನ್ನು ಸಹ ಕಾಲು ಇಂಚಲ್ಲಿ ಜಾಯಿಂಟ್ ಮಾಡಲಿಕ್ಕೆ. ಓಕೆ, ನೆಕ್ಸ್ಟ್ ನಾವು ಯಾವ ಥರ ಅಂದರೆ ಇದೆರಡು ಕಾಲು ಇಂಚಲ್ಲಿ ಜಾಯಿಂಟ್ ಮಾಡಲಿಕ್ಕೆ ಆ ಕಡೆ ಮತ್ತು ಈ ಕಡೆ ಎರಡು ಬರುತ್ತೆ. ಇಲ್ಲಿ ಒಂದು ಪೀಸನ್ನು ತೋರಿಸ್ತೇನೆ ನಾನು. ಓಕೆ, ಇಲ್ಲಿ ಈಗ ಫ್ರಂಟಿಗೆ ಫ್ರಂಟ್ ಮೇಲ್ಗಡೆ ಬ್ಯಾಕ್ ಕೆಳಗಡೆ ಇಟ್ಕೊಂಡು ಸ್ಟಿಚ್ ಮಾಡಿಕೊಡ್ಬೇಕು. ಈಗ ಎರಡು ಕಡೆ ಕಾಲು ಕಾಲು ಇಂಚಲ್ಲಿ ಸ್ಟಿಚ್ ಆಗುತ್ತೆ. ಎರಡು ಪಾ ಎರಡು ಪಾಯಿಂಟು ಸಹ ಕಾಲು ಕಾಲು ಇಂಚಲ್ಲಿ ಸ್ಟಿಚ್ ಆಗುತ್ತೆ. ಓಕೆ, ಎರಡು ಕಡೆ ಕಾಲು ಕಾಲು. ನೆಕ್ಸ್ಟ್ ನಾವು ಏನು ಮಾಡಬೇಕಂದ್ರೆ ಈ ಪಾಯಿಂಟ್ ಇದೆಯಲ್ಲ, ಈ ಪಾಯಿಂಟ್ ಕೆಳ ಪಾಯಿಂಟ್ ಅಂದರೆ ಕೆಳಭಾಗದ್ದು ಬಾಟಮ್ ಇದೆಯಲ್ಲ, ಅಲ್ಲಿ ಸಹ ಕಾಲು ಇಂಚಲ್ಲಿ ಫುಲ್ಲು ಈ ಥರ ಸ್ಟಿಚ್ ಹಾಕ್ಬೇಕು. ನಾವು ನಾರ್ಮಲ್ ಪ್ಯಾಂಟ್ ಸ್ಟಿಚ್ ಮಾಡ್ತೇವಲ್ಲ ಅದೇ ಥರ ಇಲ್ಲಿ ಫುಲ್ ಕವರ್ ಆಗುತ್ತೆ. ಓಕೆ, ಸ್ಟಿಚ್ ಹಾಕಿದ್ದೇನೆ ನೋಡ್ಕೊಳ್ಳಿ, ಬೇಕಿದ್ದರೆ ತೋರಿಸ್ತೇನೆ. ಇಲ್ಲಿ ಸೈಡಲ್ಲಿ ಈ ಥರ ನೋಡಿ, ಇಲ್ಲಿ ಮೇಲ್ಗಡೆ ಇದು ಪೀಸ್ ಕ್ರಾಸ್ ಪೀಸು, ಇಲ್ಲಿ ಬಾಟಮ್ ಕೆಳಗಡೆ ಸ್ಟಿಚ್ ಆಗುತ್ತೆ. ಓಕೆನಾ? ಫುಲ್ ಕೆಳಗೆ ಬಾಟಮ್ ತನಕ ಸ್ಟಿಚ್ ಮಾಡಲಿಕ್ಕೆ. ಓಕೆನಾ? ಓಕೆ ಗೈಸ್, ಈಗ ಎರಡು ಕಡೆ ಜಾಯಿಂಟ್ ಆಗಿದೆ. ಓಕೆ, ಈಗ ನಾಲ್ಕು ಕಡೆ ಜಾಯಿಂಟ್ ಬರುತ್ತೆ. ಕರೆಕ್ಟಾಗಿ ನೋಡಿಕೊಂಡ್ರಲ್ಲ. ಫಸ್ಟಿಗೆ ಕ್ರಾಸ್ ಪೀಸ್ ಜಾಯಿಂಟ್ ಮಾಡ್ಕೊಳ್ಳಿಕ್ಕೆ, ಇನ್ನೊಮ್ಮೆ ಹೇಳ್ತಿದ್ದೇನೆ, ಫಸ್ಟಿಗೆ ಕ್ರಾಸ್ ಪೀಸ್ ಜಾಯಿಂಟ್ ಮಾಡ್ಕೊಳ್ಳಿಕ್ಕೆ ಇಲ್ಲಿ ಕ್ರಾಸ್ ಪೀಸ್ ಫುಲ್ಲು ಲೆಂತಲ್ಲಿ ಜಾಯಿಂಟ್ ಮಾಡಲಿಕ್ಕೆ ನಾವು ನಾರ್ಮಲ್ ಪ್ಯಾಂಟ್ ಯಾವ ಥರ ಜಾಯಿಂಟ್ ಮಾಡ್ತೇವೆ ಅದೇ ಥರ ಫಸ್ಟಿಗೆ ಕಾಲು ಇಂಚಲ್ಲಿ ಇದು ಕ್ರಾಸ್ ಪೀಸ್ ಬರುತ್ತಲ್ಲ, ಅದನ್ನು ಜಾಯಿಂಟ್ ಮಾಡಲಿಕ್ಕೆ. ಆಮೇಲೆ ಬ್ಯಾಕಿಗೆ ಬ್ಯಾಕ್ ಪೀಸ್, ಫ್ರಂಟಿಗೆ ಫ್ರಂಟ್ ಪೀಸ್, ಅಂದರೆ ಈಗ ಬ್ಯಾಕ್ ಪಾರ್ಟ್ ಫುಲ್ ಹೀಗೆ ಇಡ್ತೀರಲ್ಲ, ನೆಕ್ಸ್ಟ್ ಅದರ ಮೇಲೆ ಫ್ರಂಟ್ ಪಾರ್ಟ್ ಫುಲ್ ಇಟ್ಕೊಂಡು ಇಲ್ಲಿ ಸೈಡಲ್ಲಿ ಕಾಲು ಇಂಚು ಸ್ಟಿಚ್ ಹಾಕಲಿಕ್ಕೆ. ಓಕೆ ಗೈಸ್, ಅರ್ಥ ಆಗ್ತಿದೆ ಅಲ್ಲ ನಾನು ಹೇಳ್ತಿದ್ದದ್ದು? ಓಕೆ, ಇಲ್ಲಿ ಕಾಲು ಇಂಚಲ್ಲಿ ಸ್ಟಿಚ್ ಹಾಕಲಿಕ್ಕೆ, ನೆಕ್ಸ್ಟ್ ಇಲ್ಲಿ ಕೂಡ ಕಾಲು ಇಂಚಲ್ಲಿ ಸ್ಟಿಚ್ ಹಾಕಲಿಕ್ಕೆ. ಓಕೆನಾ? ಒಂದು ವೇಳೆ ನಿಮಗೆ ಆ ಥರ ಗೊತ್ತಾಗಲಿಲ್ಲ ಅಂದರೆ ಫಸ್ಟಿಗೆ ಬ್ಯಾಕ್ ಮತ್ತು ಫ್ರಂಟ್ ಎರಡು ಪಾರ್ಟನ್ನು ಇಟ್ಕೊಂಡು ಈ ಥರ ಸ್ಟಿಚ್ ಹಾಕ್ಕೊಳ್ಬೋದು, ಮತ್ತು ಇಲ್ಲಿ ಸಹ ಸ್ಟಿಚ್ ಹಾಕ್ಕೊಳ್ಬೋದು. ಓಕೆ, ನೆಕ್ಸ್ಟ್ ನಾವು ಇದು ಫ್ರಂಟಿಗೆ ಫ್ರಂಟ್ ಪಾರ್ಟ್ ಜಾಯಿಂಟ್, ಬ್ಯಾಕಿಗೆ ಬ್ಯಾಕ್ ಪಾರ್ಟ್ ಜಾಯಿಂಟ್, ಎರಡು ಕಡೆ ಹೀಗೆ ಇಟ್ಕೊಂಡು ಸ್ಟಿಚ್ ಹಾಕ್ಕೊಳ್ಬೋದು. ಓಕೆನಾ? ಆ ಥರ. ಓಕೆ, ಅರ್ಥ ಆಗಿದೆ ಅಂತ ಅಂದ್ಕೊಳ್ತೇನೆ. ಓಕೆ ಗೈಸ್, ಈಗ ನಾಲ್ಕು ಕಡೆ ಸ್ಟಿಚಿಂಗ್ ಬರುತ್ತೆ. ನೆಕ್ಸ್ಟ್ ನಾವು ಬಾಟಮ್ ಮತ್ತು ಬೆಲ್ಟ್ ಪಟ್ಟಿ ಯಾವ ಥರ ರೆಡಿ ಮಾಡೋದಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳಿಕೊಡ್ತೇನೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳಿಕೊಡ್ತೇನೆ. ಓಕೆನಾ ಗೈಸ್? ಅರ್ಥ ಆಗಲಿಲ್ಲ ಅಂದರೆ ನನಗೆ ಕಮೆಂಟ್ ಮೂಲಕ ಹೇಳಿ, ನಾನು ಅರ್ಥ ಆಗಲಿಲ್ಲ ಅಂತ ನಾನು ಇನ್ನೊಮ್ಮೆ ಹೇಳಲಿಕ್ಕೆ ಟ್ರೈ ಮಾಡ್ತೇನೆ. ಬಟ್ ವೀಡಿಯೋ ಮಾಡಲಿಕ್ಕೆ ಸ್ಟಿಚಿಂಗ್ ಲೆಂತ್ ಇದ್ದ ಕಾರಣ ನನಗೆ ವೀಡಿಯೋ ಮಾಡಲಿಕ್ಕೆ ಆಗ್ತಾಯಿಲ್ಲ, ಅದಕ್ಕೋಸ್ಕರ ಹೇಳ್ತಿದ್ದೇನೆ. ಓಕೆ, ನೆಕ್ಸ್ಟ್ ಇದರಲ್ಲಿ ನಿಮಗೆ ಬೆಲ್ಟ್ ಪಟ್ಟಿ ಮತ್ತು ಬೆಲ್ಟ್ ಮ ಪಟ್ಟಿ ಮತ್ತು ಬಾಟಮ್ ಇದು ಕರೆಕ್ಟಾಗಿ ಹೇಳಿಕೊಡ್ತೇನೆ. ಓಕೆನಾ? ಓಕೆ ಗೈಸ್, ನೋಡಿದ್ರಲ್ಲ ಯಾವ ಥರ ಸ್ಟಿಚಿಂಗ್ ಮಾಡೋದಂತ. ಹಾಗೆ ನನ್ನ ವೀಡಿಯೋಕ್ಕೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ತುಂಬ ಮಂದಿ ನೋಡ್ತಾರೆ, ಬಟ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದಾರೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ತುಂಬಾ ಹೆಲ್ಪ್ ಆಗುತ್ತೆ, ಅದಕ್ಕೋಸ್ಕರ ಹೇಳ್ತಿದ್ದೇನೆ. ವೀಡಿಯೋ ಮಾಡಲಿಕ್ಕೆ ಸಹ ಇಂಟ್ರೆಸ್ಟ್ ಆಗುತ್ತೆ. ಸುಮಾರು ದಿವಸ ವೀಡಿಯೋ ಮಾಡಲಿಲ್ಲ, ಸಾರಿ, ಸ್ವಲ್ಪ ಫ್ರೀ ಫ್ರೀ ಇರಲಿಲ್ಲ, ಅದಕ್ಕೋಸ್ಕರ. ಓಕೆ ಗೈಸ್, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಖಂಡಿತವಾಗಿಯೂ ನನ್ನ ನನಗೆ ಕ್ಲಾಸ್ ಯಾವ ಥರ ಮಾಡಲಿಕ್ಕೆ ಇನ್ನು ಇದಾಗುತ್ತೆ ಅದನ್ನು ನಿಮಗೆ ಅರ್ಥ ಆಗುವಾಗೆ ಕ್ಲಾಸ್ ಮಾಡಿ ಕ್ಲಾಸ್ ಮಾಡ್ತೇನೆ. ಓಕೆ ಗೈಸ್, ನೋಡಿದ್ರಲ್ಲ. ಓಕೆ, ಬಾಯ್ ಗೈಸ್, ಜೈ ಶ್ರೀ ಕೃಷ್ಣ, thank you.